ಇನ್ನು ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಜನ ನೀರಿಗಾಗಿ ಪರದಾಟ ನಡೆಸ್ತಾ ಇದ್ದಾರೆ. ಸ್ನಾನಕ್ಕೂ ಕೂಡ ನೀರಿಲ್ಲ ಅಂತ ಮಹಿಳೆಯರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರೊಚ್ಚಿಗೆದ್ದಿರುವಂತಹ ಮಹಿಳೆಯರು ದಿಢೀರ್ ರಸ್ತೆ ತಡೆ ಮಾಡಿದ್ದಾರೆ. ಮುಳಗುಂದ ನಾಕಾದಲ್ಲಿ ಮಹಿಳೆಯರು ಪ್ರತಿಭಟನೆಗಿಳಿದಿದ್ದಾರೆ. ನೀರ್ ಕೊಟ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲೇ ಸಾಯ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿಭಟನೆ ನಡೆಸ್ತಾ ಇದ್ದಂತ ವೇಳೆ ವೃದ್ಧಿಯೊಬ್ಬರು ಆಕ್ರೋಶ ವ್ಯಕ್ತಪಡಿಸಿದ್ರು. ಎಚ್.ಕೆ. ಪಾಟೀಲ್ 5-7 ದಿನಕ್ಕೊಮ್ಮೆ ನೀರ್ ಕೊಡ್ತೀನಿ ಅಂತಾರೆ. ಶಾಸಕರು ನಮ್ಮ 35ನೇ ವಾರ್ಡ್ಗೆ ಬಂದು ನೋಡ್ಲಿ. ಎಚ್.ಕೆ. ಪಾಟೀಲ್ ವಿರುದ್ಧವಾಗಿ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರಸಭೆ ಅಧಿಕಾರಿಗಳಿಗೂ ಕೂಡ ಹಿಗ್ಗಾಮುಗ್ಗಾ ತರಾಟೆ ತಗೊಂಡಿದ್ದಾರೆ.
ನೀರ್ ಬಂದಿದ್ರು ನಾವಿಲ್ಲಿ ಯಾಕೆ ಬರ್ತಿದ್ದೀವ್ರಿ? ಇಷ್ಟ ಇಲ್ಲಿ ಅವ್ರದ್ದು ಅಧಿಕಾರಿಗಳದು MLAಗಳದ್ದು ಅದೃಷ್ಟ ಐತಿ. ಗದಗ ಬೆಟಗೇರಿ ನಗರದವ್ರು ಶಾಂತಲಿಂದ ಅದಾರ ಅಂತೇಳಿ ಅವ್ರದ್ದು ಅದೃಷ್ಟ ಐತಿ. ರೊಚ್ಚಿಗೆದ್ರಂದ್ರ ಯಾರು ಇಲ್ಲಿ ಇರೋದಿಲ್ಲ. ಮತ್ತ ಇನ್ನು ಇವತ್ತು ನೀರು ಬರುವವರೆಗೆ ಹೋರಾಟ.
ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಂಜೀವ್ ಪಾಂಡ್ರೆ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ನಗರದ ಮುಳುಗುಂದ ನಾಕದಲ್ಲಿ 35ನೇ ವಾರ್ಡಿನ ಮಹಿಳೆಯರು ಈಗ ರಸ್ತೆ ತಡೆ ಮಾಡಲಿಕ್ಕೆ ಬಂದರೆ ಈಗಾಗಲೇ ಅಧಿಕಾರಿಗಳ ಜೊತೆ ವಾಗ್ವಾದ ಕೂಡ ಆಗಿದೆ. ಈಗ ನಮ್ಮ ಜೊತೆ ಆ ಮಹಿಳೆಯರಿದ್ದರು, ಅವರನ್ನು ಮಾತಾಡ್ಸೋಣ. ಅಮ್ಮ, ಎಷ್ಟು ದಿನಗಳಿಂದ ನಿಮಗೆ ನೀರು ಬಂದಿಲ್ಲ?
ನಮ್ಗೆ 1 ತಿಂಗಳ 25 ದಿನ ಆತ್ರಿ ನೀರಿಲ್ಲ. ನಾವು ಎಲ್ಲಿ ಹೋಗೋಣ ನೀರಿಗೆ? ಆದ್ರೆ ಸೌಕರ್ಯ ಇಲ್ಲ ನಮಗಿಲ್ಲಿ, ಸೌಕರ್ಯ ಇಲ್ಲ ನಮಗೆ. ಇವತ್ತು ನೀರು ಬಿಡ್ತೀನಿ ಅಂದ್ರೆ ನಾವು ಹೋಗ್ತೀವಿ, ನೀರು ಬಿಡಲಿಲ್ಲ ಅಂದ್ರೆ ಇಲ್ಲೇ ಸಾಯ್ತೀವಿ. ಅದು ಒಂದಾಗಲಿ. ನಂದರ ಹೊಕ್ಕದ ಜೀವನ, ನಂದು ಹೋಗಿದ್ದು ಹಿಂದ್ಲ ನೀರು ಕುಡಿತಾರ, ನಾ ಅಷ್ಟ ಮಾಡಕ್ಕೆ ನೋಡ್ರಿ. ಎತ್ತ ಚಿದಾನಂದ ಮಠದ ಅಂತೇಳಿ ನಮ್ಮ ಓಣಿ ನೋಡ್ರಿ. ನಮ್ಗೆ ನೀರು ಬಿಡ ಮಠ ಮಾತ್ರ ನಾವು ಎದ್ದೇಳಂಗಿಲ್ಲ. ನಮ್ಮ ಓಣಿಗೆ ಕೇಳ್ರಿ ಅಣ್ಣನ, ವಾಲ್ ಕುಂದಿರ್ತೀನಿ ಅಂತ ಸುಳ್ಳು ಹೇಳಿ ಹೋದರು 2 ಲಕ್ಷ ಬೇಕಾ 3 ಲಕ್ಷ ಬೇಕಾ ಅಂತಾರ. 2 ಲಕ್ಷ 3 ಲಕ್ಷ ಗೋರ್ಮೆಂಟ್ ನೀರು ಯಾಕೆ ಕೊಡಕತ್ತೈತಿ? ಗೋರ್ಮೆಂಟ್ ನೀರು ಕೊಡ್ತೈತಿಲ್ರಿ. 2 ಲಕ್ಷ ಆದ್ರೆ ಹಾಕ್ಸ್ಬೇಕು, 3 ಲಕ್ಷ ಆದ್ರೆ ಕಡಿ ನಾವು ಪಟ್ಟಿ ಹಾಕ್ತೀವಲ್ಲ, 20 ರೂಪಾಯಿ ಮನೆಗೆ 20 ರೂಪಾಯಿ ಪಟ್ಟಿ ಹಾಕ್ತೀವಿ. ವಾಲ್ ತಂದು ಹಾಕ್ರಿ, ವಾಲ್ ತಂದು ಹಾಕ್ರಿ. ನಾ ಹೇಳ್ತೇನೆ ನೋಡು, ವಾಲ್ ಬೇಕು, ವಾಲ್ ಇಲ್ದ ಕೆಲಸ ಇಲ್ಲ ನೀರಿಂದು.
ಅಮ್ಮ ಹೇಳ್ರಿ ಅಕ್ಕಾರ, ಎಷ್ಟು ದಿನ ನೀರು? ಈಗ ಈ 15 ದಿನ ತಿಂಗಳು ಒಂದು ದಿನ ನೀರಾದ್ರೆ ಮತ್ತೆ ಹೆಂಗೆ ಹಿಂಗೆ
ಒಂದು ತಿಂಗಳ 25 ದಿನ ಆತ್ರಿ. ಎಲ್ಲಾ ಕಡೆ ನೀರಿನ ಸಮಸ್ಯೆ ಇದ್ರು ನಮ್ಮ ಕಡೆ ಎಲ್ಲಾ ಕಡೆ ಬಂದ್ರು ನಮ್ಮ ಕಡೆ ನೀರ್ ಬರಲ್ಲ. ಇವರು HK ಪಾಟೀಲ್ರು 5 ದಿನಕ್ಕೆ 7 ದಿನಕ್ಕೆ ಬಿಡ್ತೇನೆ ಅಂತಾರಲ್ಲ, ಬಂದ್ ಎಲ್ಲಾ ಏರಿಯಾಕ್ಕೆ ವಿಸಿಟ್ ಮಾಡನ್ರಿ. 35ನೇ ವಾರ್ಡ್ನಾಗ ಎಲ್ಲ ವಿಸಿಟ್ ಮಾಡನ್ರಿ. ಎಲ್ಲಿ ನೀರ್ ಬರಲ್ಲ, ಎಲ್ಲಿ ನೀರ್ ಬರ್ತೈತೆ ಅನ್ನೋದು ಅವ್ರನ್ನ ಸ್ವತಃ ಬಂದು ವಿಸಿಟ್ ಮಾಡನ್ರಿ. ನಮಗೆ ಈ ವಾಲ್ಮ್ಯಾನ್ರು ಸುಳ್ಳು ಹೇಳೋದು, ಇಂಜಿನಿಯರು ಹೇಳೋದು, ಆ ಆಫೀಸರ್ ಈ ಆಫೀಸರ್ ಎಲ್ಲ ಮುಗೀತು. ನಾವು ಸ್ವತಃ ಮನವಿ ಪತ್ರನೂ ಕೊಟ್ಟೆವು DC ಅವ್ರಿಗೆ. ರಾತ್ರಿ ಬೆಳೆ ಬೆಳ್ತಾ ನೀರು ಬಿಡ್ತಾರ, ಕಣ್ಣು ಕಾಣ್ಲಾರ್ದವ್ರು, ಕುಂಟ್ರು, ಮುದುಕರು ಹೊರಗೆ ಬಂದು ನೀರು ತುಂಬಬೇಕು, ಬುಟ್ಟಿ ಇಟ್ಟು ಚರ್ಗಿಲೆ ತುಂಬಬೇಕು ನಾವು. ಇಂಥ ದೊಡ್ಡ ಜಿಲ್ಲಾದಾಗ ನೀರು ಬರೋದಿಲ್ಲ ಅಂದ್ರೆ ಸುತ್ತಮುತ್ತ ಹಳ್ಳಿಗೆ ಹೆಂಗೆ ಬರ್ತಾವು? ಹುಲ್ಕೋಟಿ, ಬಿಂಕದ ಕಟ್ಟಿ, ಅಸುಂಡಿ 24x7 ನಳ ಚಾಲು ಮಾಡ್ತಾರ, ನೀರು ತುಂಬ್ಕೋತಾರ. ಅಂತ ಹಳ್ಳ್ಯಾಗ ಬರ್ತಾವಂದ್ರೆ ಸಿಟಿ ಒಳಗೆ ನೀರು ಬರಲ್ಲ ಅಂದ್ರೆ ಯಾಕೆ ನಾವು ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ ಕಟ್ಟಲ್ಲ? ಏನು ಕಟ್ಟಲ್ಲ? ಎದ್ರ ಸಂಬಂಧ ನೀರು ಬಿಡಲ್ಲ? ನಮ್ಮ ಗದಗ ತುಂಗಭದ್ರಾ ಡ್ಯಾಮ್ನಾಗ ನೀರಿಲ್ಲನ? ಅಲ್ಲಿ ಏನು ಸಮಸ್ಯೆ ಆಗೈತಿ ಬಗೆಹರಿಸ್ಬೇಕು. MLAಗಳು ಓಟ್ ಹಾಕಿಸ್ಕೊಂಡು ಆರಿಸ್ಕೊಂಡು ಹೋಗಿ ತಮ್ಮ ಮನ್ಯಾಗ ತಾವು ಕುಂತ್ರ ಅಲ್ಲದು. ಮೊದ್ಲು ಅವ್ರು HK Patil ಎಲ್ಲೆಲ್ಲಿ ನೀರಿನ ಸಮಸ್ಯೆ ಐತಿ ಅದನ್ನು ನಾವು ಒಂದು ವಾರದೊಳಗೆ ಅದನ್ನ ಸಮಸ್ಯೆ ಬಗೆಹರಿಸ್ಬೇಕು.
ಇಲ್ಲಾಂದ್ರೆ
ಇಲ್ಲಾಂದ್ರೆ ನಾವು ಮುಂದೆ ಏನು ಮಾಡ್ತೇವೆ ಮಾಡ್ತೇವೆ.
ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, TV9 Gadag.